ನೇಪಾಳ ಸುಂದರಿ ಮಹಾಲಕ್ಷ್ಮಿ ಸಾವಿನ ಸುತ್ತ ಅನುಮಾನದ ಹುತ್ತ ಹೆಚ್ಚುತ್ತಲೇ ಇದೆ. ಕೊಲೆ ಆರೋಪಿ ಅಶ್ರಫ್ ಅಲ್ಲ, ಬೇರೆ ವ್ಯಕ್ತಿ ಅಂತ ಖಾಕಿ ಪಡೆ ಹೇಳ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಇನ್ಸ್ಟಾಗ್ರಾಂ ಸುಂದರಿ ಸಾವಿನ ಸುತ್ತ ಅನುಮಾನ. ಮಹಾಲಕ್ಷ್ಮಿ ಕೊಲೆ ಕೇಸ್ ಪೊಲೀಸರಿಗೆ ಚಾಲೆಂಜ್. ಟಾಯ್ಲೆಟ್, ಕಿಚನ್, ಬಾತ್ರೂಮ್ನಲ್ಲಿಲ್ಲ ರಕ್ತದ ಕಲೆ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರುವ ಮಹಾಲಕ್ಷ್ಮಿ ಮರ್ಡರ್ ಕೇಸ್ ತನಿಖೆ ಚುರುಕಾಗಿದೆ. ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಐದು ಟೀಮ್ಗಳ ರಚನೆ ಮಾಡಿದ್ದು, ಸಿಸಿಟಿವಿ ಪರಿಶೀಲನೆ, ಎಫ್ಎಸ್ಎಲ್ ವರದಿ, ಸಂಬಂಧಿಕರು, ಸ್ನೇಹಿತರ ವಿಚಾರಣೆ ಸೇರಿ ಹಲವು ಆಯಾಮಗಳಲ್ಲಿ ಇನ್ವೆಸ್ಟಿಗೇಷನ್ ನಡೆಸಲಾಗ್ತಿದೆ. ಆದ್ರೆ ಮಹಾಲಕ್ಷ್ಮಿ ಕೊಲೆ ಬಗ್ಗೆ ಹತ್ತಾರು ಅನುಮಾನಗಳು ಶುರುವಾಗಿದೆ. ಯಾಕಂದ್ರೆ ಮಹಾಲಕ್ಷ್ಮಿ ಕೊಲೆ ಮಾಡಿರೋದು ಮನೆಯಲ್ಲಿ ಎನ್ನುವುದಕ್ಕೆ ಯಾವುದೇ ಕುರುಹುಗಳಿಲ್ಲ. ಟಾಯ್ಲೆಟ್, ಕಿಚನ್, ಬಾತ್ರೂಮ್ ಎಲ್ಲೂ ರಕ್ತದ ಕಲೆಗಳಿಲ್ಲ. ಗೋಡೆಯ ಮೇಲೂ ರಕ್ತದ ಕಲೆಗಳು ಕಂಡು ಬಂದಿಲ್ಲ. ಬೇರೆಡೆ ಕತ್ತರಿಸಿ ಫ್ರಿಡ್ಜ್ಗೆ ತಂದಿಟ್ರ ಕಿರಾತಕ. ಹೌದು, ಹೀಗೊಂದು ಅನುಮಾನ ಕಾಡದೇ ಇರೋದಿಲ್ಲ. ಮನೆಯಲ್ಲಿ ಯಾವುದೇ ರಕ್ತದ ಕಲೆಗಳಿಲ್ಲ. ಹೀಗಾಗಿ ಬೇರೆಡೆ ಕೊಲೆ ಮಾಡಿ ಕತ್ತರಿಸಿ ತಂದು ಫ್ರಿಡ್ಜ್ನಲ್ಲಿ ಇಡಲಾಗಿದೆ ಎಂಬ ಅನುಮಾನವಿದೆ. ಡಸ್ಟ್ಬಿನ್ ಕವರ್ನಲ್ಲಿ ಮಾಂಸವನ್ನ ತಂದು ಫ್ರಿಡ್ಜ್ನಲ್ಲಿ ಇಡಲಾಗಿದ್ಯಾ ಎಂಬ ಅನುಮಾನವಿದೆ. ಇದಿಷ್ಟೇ ಅಲ್ಲದೆ ಮನೆಯ ಸುತ್ತಮುತ್ತ ಒಂದೇ ಒಂದು ಸಿಸಿ ಕ್ಯಾಮೆರಾಗಳಿಲ್ಲ. ಸೆಪ್ಟೆಂಬರ್ ಎರಡಕ್ಕೆ ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸುಮಾರು ಇಪ್ಪತ್ತು ದಿನದ ಹಿಂದೆಯೇ ಮಹಾಲಕ್ಷ್ಮಿ ಕೊಲೆಯಾಗಿರೋ ಶಂಕೆ ಶುರುವಾಗಿದೆ. ಕೊಲೆ ಮಾಡಿದ್ನ ಒಡಿಶಾ ಮೂಲದ ವ್ಯಕ್ತಿ. ಇನ್ನು ಅಶ್ರಫ್ ಸೇರಿ ಇನ್ನಿಬ್ಬರ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡಿದ್ದ ಮಹಾಲಕ್ಷ್ಮಿ ಒಡಿಶಾ ಮೂಲದವನ ಜೊತೆಯೂ ಮಹಾಲಕ್ಷ್ಮಿ ಕ್ಲೋಸ್ ಆಗಿದ್ಲಂತೆ. ಆರೋಪಿತ ಅಶ್ರಫ್ನನ್ನ ಈಗಾಗಲೇ ವಿಚಾರಣೆ ನಡೆಸಿರೋ ಪೊಲೀಸರು ಮಹಾಲಕ್ಷ್ಮಿ ಕೊಲೆಯಲ್ಲಿ ಅವನ ಪಾತ್ರ ಇಲ್ಲ ಅನ್ನೋ ಮಾಹಿತಿ ಪತ್ತೆಯಾಗಿದ್ಯಂತೆ. ಹೀಗಾಗಿ ಬೆಂಗಳೂರು ಬಿಟ್ಟು ಹೊರ ಹೋಗದಂತೆ ಹೇಳಿ ಕಳಿಸಿದ್ದಾರಂತೆ. ಈ ಮಧ್ಯೆ ಒಡಿಶಾ ಮೂಲದ ವ್ಯಕ್ತಿ ಕೊಲೆ ಮಾಡಿರುವ ಶಂಕೆ ಹೆಚ್ಚಾಗಿದೆ. ಹೀಗಾಗಿ ಒಡಿಶಾ ಮೂಲದ ಆರೋಪಿಯು ಪಶ್ಚಿಮ ಬಂಗಾಳಕ್ಕೆ ಎಸ್ಕೇಪ್ ಆಗಿದ್ದಾನಂತೆ. ಅದಕ್ಕೆ ಬೆಂಗಳೂರು ಪೊಲೀಸರು ಆರೋಪಿಯ ಬೆನ್ನು ಹತ್ತಿದ್ದಾರೆ. Dhruvaraj, crime bureau, Republic Kannada.
ನೇಪಾಳ ಸುಂದರಿ ಮಹಾಲಕ್ಷ್ಮಿ ಸಾವಿನ ಸುತ್ತ ಅನುಮಾನದ ಹುತ್ತ ಹೆಚ್ಚುತ್ತಲೇ ಇದೆ. ಕೊಲೆ ಆರೋಪಿ ಅಶ್ರಫ್ ಅಲ್ಲ, ಬೇರೆ ವ್ಯಕ್ತಿ ಅಂತ ಖಾಕಿ ಪಡೆ ಹೇಳ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಇನ್ಸ್ಟಾಗ್ರಾಂ ಸುಂದರಿ ಸಾವಿನ ಸುತ್ತ ಅನುಮಾನ. ಮಹಾಲಕ್ಷ್ಮಿ ಕೊಲೆ ಕೇಸ್ ಪೊಲೀಸರಿಗೆ ಚಾಲೆಂಜ್. ಟಾಯ್ಲೆಟ್, ಕಿಚನ್, ಬಾತ್ರೂಮ್ನಲ್ಲಿಲ್ಲ ರಕ್ತದ ಕಲೆ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರುವ ಮಹಾಲಕ್ಷ್ಮಿ ಮರ್ಡರ್ ಕೇಸ್ ತನಿಖೆ ಚುರುಕಾಗಿದೆ. ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಐದು ಟೀಮ್ಗಳ ರಚನೆ ಮಾಡಿದ್ದು, ಸಿಸಿಟಿವಿ ಪರಿಶೀಲನೆ, ಎಫ್ಎಸ್ಎಲ್ ವರದಿ, ಸಂಬಂಧಿಕರು, ಸ್ನೇಹಿತರ ವಿಚಾರಣೆ ಸೇರಿ ಹಲವು ಆಯಾಮಗಳಲ್ಲಿ ಇನ್ವೆಸ್ಟಿಗೇಷನ್ ನಡೆಸಲಾಗ್ತಿದೆ. ಆದ್ರೆ ಮಹಾಲಕ್ಷ್ಮಿ ಕೊಲೆ ಬಗ್ಗೆ ಹತ್ತಾರು ಅನುಮಾನಗಳು ಶುರುವಾಗಿದೆ. ಯಾಕಂದ್ರೆ ಮಹಾಲಕ್ಷ್ಮಿ ಕೊಲೆ ಮಾಡಿರೋದು ಮನೆಯಲ್ಲಿ ಎನ್ನುವುದಕ್ಕೆ ಯಾವುದೇ ಕುರುಹುಗಳಿಲ್ಲ. ಟಾಯ್ಲೆಟ್, ಕಿಚನ್, ಬಾತ್ರೂಮ್ ಎಲ್ಲೂ ರಕ್ತದ ಕಲೆಗಳಿಲ್ಲ. ಗೋಡೆಯ ಮೇಲೂ ರಕ್ತದ ಕಲೆಗಳು ಕಂಡು ಬಂದಿಲ್ಲ. ಬೇರೆಡೆ ಕತ್ತರಿಸಿ ಫ್ರಿಡ್ಜ್ಗೆ ತಂದಿಟ್ರ ಕಿರಾತಕ. ಹೌದು, ಹೀಗೊಂದು ಅನುಮಾನ ಕಾಡದೇ ಇರೋದಿಲ್ಲ. ಮನೆಯಲ್ಲಿ ಯಾವುದೇ ರಕ್ತದ ಕಲೆಗಳಿಲ್ಲ. ಹೀಗಾಗಿ ಬೇರೆಡೆ ಕೊಲೆ ಮಾಡಿ ಕತ್ತರಿಸಿ ತಂದು ಫ್ರಿಡ್ಜ್ನಲ್ಲಿ ಇಡಲಾಗಿದೆ ಎಂಬ ಅನುಮಾನವಿದೆ. ಡಸ್ಟ್ಬಿನ್ ಕವರ್ನಲ್ಲಿ ಮಾಂಸವನ್ನ ತಂದು ಫ್ರಿಡ್ಜ್ನಲ್ಲಿ ಇಡಲಾಗಿದ್ಯಾ ಎಂಬ ಅನುಮಾನವಿದೆ. ಇದಿಷ್ಟೇ ಅಲ್ಲದೆ ಮನೆಯ ಸುತ್ತಮುತ್ತ ಒಂದೇ ಒಂದು ಸಿಸಿ ಕ್ಯಾಮೆರಾಗಳಿಲ್ಲ. ಸೆಪ್ಟೆಂಬರ್ ಎರಡಕ್ಕೆ ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸುಮಾರು ಇಪ್ಪತ್ತು ದಿನದ ಹಿಂದೆಯೇ ಮಹಾಲಕ್ಷ್ಮಿ ಕೊಲೆಯಾಗಿರೋ ಶಂಕೆ ಶುರುವಾಗಿದೆ. ಕೊಲೆ ಮಾಡಿದ್ನ ಒಡಿಶಾ ಮೂಲದ ವ್ಯಕ್ತಿ. ಇನ್ನು ಅಶ್ರಫ್ ಸೇರಿ ಇನ್ನಿಬ್ಬರ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡಿದ್ದ ಮಹಾಲಕ್ಷ್ಮಿ ಒಡಿಶಾ ಮೂಲದವನ ಜೊತೆಯೂ ಮಹಾಲಕ್ಷ್ಮಿ ಕ್ಲೋಸ್ ಆಗಿದ್ಲಂತೆ. ಆರೋಪಿತ ಅಶ್ರಫ್ನನ್ನ ಈಗಾಗಲೇ ವಿಚಾರಣೆ ನಡೆಸಿರೋ ಪೊಲೀಸರು ಮಹಾಲಕ್ಷ್ಮಿ ಕೊಲೆಯಲ್ಲಿ ಅವನ ಪಾತ್ರ ಇಲ್ಲ ಅನ್ನೋ ಮಾಹಿತಿ ಪತ್ತೆಯಾಗಿದ್ಯಂತೆ. ಹೀಗಾಗಿ ಬೆಂಗಳೂರು ಬಿಟ್ಟು ಹೊರ ಹೋಗದಂತೆ ಹೇಳಿ ಕಳಿಸಿದ್ದಾರಂತೆ. ಈ ಮಧ್ಯೆ ಒಡಿಶಾ ಮೂಲದ ವ್ಯಕ್ತಿ ಕೊಲೆ ಮಾಡಿರುವ ಶಂಕೆ ಹೆಚ್ಚಾಗಿದೆ. ಹೀಗಾಗಿ ಒಡಿಶಾ ಮೂಲದ ಆರೋಪಿಯು ಪಶ್ಚಿಮ ಬಂಗಾಳಕ್ಕೆ ಎಸ್ಕೇಪ್ ಆಗಿದ್ದಾರಂತೆ. ಅದಕ್ಕೆ ಬೆಂಗಳೂರು ಪೊಲೀಸರು ಆರೋಪಿಯ ಬೆನ್ನು ಹತ್ತಿದ್ದಾರೆ. Dhruvaraj, crime bureau, Republic Kannada.
ಅಲ್ಲ, ಬೇರೆ ವ್ಯಕ್ತಿ ಅಂತ ಖಾಕಿ ಪಡೆ ಹೇಳ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಇನ್ಸ್ಟಾಗ್ರಾಂ ಸುಂದರಿ ಸಾವಿನ ಸುತ್ತ ಅನುಮಾನ. ಮಹಾಲಕ್ಷ್ಮಿ ಕೊಲೆ ಕೇಸ್ ಪೊಲೀಸರಿಗೆ ಚಾಲೆಂಜ್. ಟಾಯ್ಲೆಟ್, ಕಿಚನ್, ಬಾತ್ರೂಮ್ನಲ್ಲಿಲ್ಲ ರಕ್ತದ ಕಲೆ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರುವ ಮಹಾಲಕ್ಷ್ಮಿ ಮರ್ಡರ್ ಕೇಸ್ ತನಿಖೆ ಚುರುಕಾಗಿದೆ. ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಐದು ಟೀಮ್ಗಳ ರಚನೆ ಮಾಡಿದ್ದು, ಸಿಸಿಟಿವಿ ಪರಿಶೀಲನೆ, ಎಫ್ಎಸ್ಎಲ್ ವರದಿ, ಸಂಬಂಧಿಕರು, ಸ್ನೇಹಿತರ ವಿಚಾರಣೆ ಸೇರಿ ಹಲವು ಆಯಾಮಗಳಲ್ಲಿ ಇನ್ವೆಸ್ಟಿಗೇಷನ್ ನಡೆಸಲಾಗ್ತಿದೆ. ಆದ್ರೆ ಮಹಾಲಕ್ಷ್ಮಿ ಕೊಲೆ ಬಗ್ಗೆ ಹತ್ತಾರು ಅನುಮಾನಗಳು ಶುರುವಾಗಿದೆ. ಯಾಕಂದ್ರೆ ಮಹಾಲಕ್ಷ್ಮಿ ಕೊಲೆ ಮಾಡಿರೋದು ಮನೆಯಲ್ಲಿ ಎನ್ನುವುದಕ್ಕೆ ಯಾವುದೇ ಕುರುಹುಗಳಿಲ್ಲ. ಟಾಯ್ಲೆಟ್, ಕಿಚನ್, ಬಾತ್ರೂಮ್ ಎಲ್ಲೂ ರಕ್ತದ ಕಲೆಗಳಿಲ್ಲ. ಗೋಡೆಯ ಮೇಲೂ ರಕ್ತದ ಕಲೆಗಳು ಕಂಡು ಬಂದಿಲ್ಲ. ಬೇರೆಡೆ ಕತ್ತರಿಸಿ ಫ್ರಿಡ್ಜ್ಗೆ ತಂದಿಟ್ರ ಕಿರಾತಕ. ಹೌದು, ಹೀಗೊಂದು ಅನುಮಾನ ಕಾಡದೇ ಇರೋದಿಲ್ಲ. ಮನೆಯಲ್ಲಿ ಯಾವುದೇ ರಕ್ತದ ಕಲೆಗಳಿಲ್ಲ. ಹೀಗಾಗಿ ಬೇರೆಡೆ ಕೊಲೆ ಮಾಡಿ ಕತ್ತರಿಸಿ ತಂದು ಫ್ರಿಡ್ಜ್ನಲ್ಲಿ ಇಡಲಾಗಿದೆ ಎಂಬ ಅನುಮಾನವಿದೆ. ಡಸ್ಟ್ಬಿನ್ ಕವರ್ನಲ್ಲಿ ಮಾಂಸವನ್ನ ತಂದು ಫ್ರಿಡ್ಜ್ನಲ್ಲಿ ಇಡಲಾಗಿದ್ಯಾ ಎಂಬ ಅನುಮಾನವಿದೆ. ಇದಿಷ್ಟೇ ಅಲ್ಲದೆ ಮನೆಯ ಸುತ್ತಮುತ್ತ ಒಂದೇ ಒಂದು ಸಿಸಿ ಕ್ಯಾಮೆರಾಗಳಿಲ್ಲ. ಸೆಪ್ಟೆಂಬರ್ ಎರಡಕ್ಕೆ ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸುಮಾರು ಇಪ್ಪತ್ತು ದಿನದ ಹಿಂದೆಯೇ ಮಹಾಲಕ್ಷ್ಮಿ ಕೊಲೆಯಾಗಿರೋ ಶಂಕೆ ಶುರುವಾಗಿದೆ. ಕೊಲೆ ಮಾಡಿದ್ನ ಒಡಿಶಾ ಮೂಲದ ವ್ಯಕ್ತಿ. ಇನ್ನು ಅಶ್ರಫ್ ಸೇರಿ ಇನ್ನಿಬ್ಬರ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡಿದ್ದ ಮಹಾಲಕ್ಷ್ಮಿ ಒಡಿಶಾ ಮೂಲದವನ ಜೊತೆಯೂ ಮಹಾಲಕ್ಷ್ಮಿ ಕ್ಲೋಸ್ ಆಗಿದ್ಲಂತೆ. ಆರೋಪಿತ ಅಶ್ರಫ್ನನ್ನ ಈಗಾಗಲೇ ವಿಚಾರಣೆ ನಡೆಸಿರೋ ಪೊಲೀಸರು ಮಹಾಲಕ್ಷ್ಮಿ ಕೊಲೆಯಲ್ಲಿ ಅವನ ಪಾತ್ರ ಇಲ್ಲ ಅನ್ನೋ ಮಾಹಿತಿ ಪತ್ತೆಯಾಗಿದ್ಯಂತೆ. ಹೀಗಾಗಿ ಬೆಂಗಳೂರು ಬಿಟ್ಟು ಹೊರ ಹೋಗದಂತೆ ಹೇಳಿ ಕಳಿಸಿದ್ದಾರಂತೆ. ಈ ಮಧ್ಯೆ ಒಡಿಶಾ ಮೂಲದ ವ್ಯಕ್ತಿ ಕೊಲೆ ಮಾಡಿರುವ ಶಂಕೆ ಹೆಚ್ಚಾಗಿದೆ. ಹೀಗಾಗಿ